Hello everyone, welcome back to my channel. ಎಲ್ಲರಿಗೂ ಧನತ್ರಯೋದಶಿಯ ಶುಭಾಶಯಗಳು. ಸೊ ಇವತ್ತು ತುಂಬ ಅಂದರೆ ತುಂಬ ವಿಶೇಷವಾದ ದಿನ, ಹಾಗೆ ಇವತ್ತಿಂದ Deepavali ಕೂಡ ಶುರುವಾಗಿರುತ್ತೆ. ಸೊ ಇವತ್ತು ಬಂದುಬಿಟ್ಟು ನಾನು ಹಳೆ ವಿಡಿಯೋದಲ್ಲೆಲ್ಲ ಹೇಳಿದ್ದೀನಿ, ಮಹಾಲಕ್ಷ್ಮಿ ದೇವರದ್ದು ಪೂಜೆ ಮಾಡೋದಾಗಿರ್ಬೋದು, ಹಾಗೆ ಧನ್ವಂತರಿ ದೇವರದ್ದು ಪೂಜೆ ಮಾಡೋದಾಗಿರ್ಬೋದು, ಹಾಗೆ ಬೆಳ್ಳಿ ಚಿನ್ನ ಬೆಳ್ಳಿ ತೊಗೊಳ್ಳೋದಾಗಿರ್ಬೋದು, ಮನೆಗೆ ಹೊಸ ಪರಕೆ ತರೋದಾಗಿರ್ಬೋದು, ಇದೆಲ್ಲ ತುಂಬ ಶ್ರೇಷ್ಠ. ಇವತ್ತು ಮಾಡಲೇಬೇಕು, ಮಾಡ್ಕೊಳ್ಳಿ, ಎಲ್ಲರಿಗೂ ತುಂಬ ಚೆನ್ನಾಗುತ್ತೆ. ನನ್ನ ಹಳೆ ಹಳೆ ವೀಡಿಯೋಸ್ ನೋಡಿಲ್ಲ ಅಂದರೆ ಹೋಗಿ ಅದನ್ನು ಒಂದ್ಸರಿ ವಾಚ್ ಮಾಡಿ, ಏನೇನೆಲ್ಲ ಮಾಡಬೇಕು ಅಂತ ಹೇಳ್ಬಿಟ್ಟು. ಸೊ ಇವತ್ತು ಬಂದುಬಿಟ್ಟು ನಾನು ಯಮ ದೀಪದ ಬಗ್ಗೆ ಹೇಳೋಣ ಅಂತ ಹೇಳ್ಬಿಟ್ಟು, ಯಮದೇವರಿಗೆ ಒಂದು ದೀಪನ ಇವತ್ತಿಂದ ಹಚ್ತಾರೆ. ಇವತ್ತಿಂದ ನೀವು ಎಷ್ಟು ದಿವಸ ಹಚ್ಚಬೇಕು ಅದನ್ನು, ಹಾಗೆ ಹೇಗೆ ಪೂಜೆ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಸೊ ಯಮದೇವರಿಗೆ ದೀಪನ ಇವತ್ತಿಂದ ಸ್ಟಾರ್ಟ್ ಮಾಡಬೇಕು. ಸೊ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತೀರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಇದರಿಂದ ಹೊಸ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗ್ತಾ ಹೋಗುತ್ತೆ. ಸೊ ಇವತ್ತು ಬಂದುಬಿಟ್ಟು ಯಮದೇವರಿಗೆ ದೀಪನ ಇವತ್ತಿಂದ ಹಚ್ಚೋಕ್ಕೆ ಸ್ಟಾರ್ಟ್ ಮಾಡಬೇಕು. ಏನಕ್ಕೋಸ್ಕರ ಹಚ್ತೀವಿ ಅಂತಂದರೆ, ಆ ಒಂದು ದೀಪನ ಹಚ್ಚೋದ್ರಿಂದ ಆ ವರ್ಷ ಪೂರ್ತಿ ನಮಗೆ ನಮ್ಮ ಮನೆಯಲ್ಲಿ ಯಾರಿಗೂ ಕೂಡ ಸಾವು ನೋವುಗಳು ಮತ್ತು ರೋಗಗಳು ಬರಲ್ಲ ಅಂತ ಹೇಳಿಬಿಟ್ಟು ಒಂದು ಆಚರಣೆನ ಮಾಡ್ತಾರೆ, ಈ ಒಂದು ಆಚರಣೆ. ಸೊ ಇದರಿಂದ ಮನೆಯಲ್ಲಿ ಯಾವುದೇ ರೀತಿ ಕೆಟ್ಟದ್ದು ಅಪಮೃತ್ಯು ಆಗೋದಾಗಲಿ ಅಥವಾ ಸಾವು ನೋವುಗಳಾಗೋದಾಗಲಿ ಆಗೋದಿಲ್ಲ ಅಂತ ಹೇಳ್ಬಿಟ್ಟು. ಸೊ ಹೇಗೆ ಮಾಡಬೇಕಂದ್ರೆ, ಒಂದು ದೀಪನ ನೀವು ಯಾವ ದೀಪನಾದ್ರು ತೊಗೊಳ್ಳಿ, ಮಣ್ಣಿನ ದೀಪ ಅದಕ್ಕೆ ಅಂತಲೇ ಕೆಲವರು ನಾಲ್ಕು ಕಡೆ ಮುಖ ಇರೋದು ಮಾಡಿರ್ತಾರೆ. ಸಿಕ್ಕಿಲ್ಲ ಅಂದರೆ ನಾರ್ಮಲ್ ದೀಪದಲ್ಲೇ ನೀವು ನಾಲ್ಕು ಕಡೆ ಬತ್ತಿ ಹಚ್ಚಬೇಕು. ಈ ಫೋಟೋದಲ್ಲಿ ಎಲ್ಲ ಹೇಗೆ ತೋರಿಸಿದಾರೆ ಆ ರೀತಿಯಾಗಿ ನಾಲ್ಕು ಕಡೆ ಬತ್ತಿನ ನೀವು ಇಟ್ಬಿಟ್ಟು ಅದನ್ನು ಹಚ್ಚಬೇಕಾಗತ್ತೆ. ಸೊ ನಾಲ್ಕು ದಿಕ್ಕಿಗೂ ಸೇರಿಸಿ ಹಾಗೆ ಹಚ್ಬಿಟ್ಟು ನೀವು ಮನೆ ಹೊರಗಡೆ ಇದನ್ನು ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ಆ ದೀಪನ ಇಡಬೇಕಾಗತ್ತೆ. ಸೊ ಆ ದೀಪನ ಇಟ್ಬಿಟ್ಟು ನೀವು ಯಮದೇವರಿಗೆ ಕೈ ಮುಗಿದು ಭಕ್ತಿಯಿಂದ ಬೇಡ್ಕೊಳ್ಬೇಕು. ದಕ್ಷಿಣ ದಿಕ್ಕಿಗೆ ಫೇಸ್ ಮಾಡಿ, ನಮ್ಮಿಂದ ಏನೇ ತಪ್ಪಾಗಿದ್ರು, ಏನೇ ದೋಷಗಳಿದ್ರು, ನಮ್ಮ ಜಾತಕದಲ್ಲಾಗಲಿ ನಮ್ಮ ಜೀವನದಲ್ಲಾಗಲಿ ನಮಗೇನೇ ಅಪಮೃತ್ಯುಗಳಿದ್ರು, ಏನೇ ಜಾತಕದ ದೋಷಗಳಿದ್ರು, ಯಾವುದೇ ಇದ್ದರೂ ಅದನ್ನೆಲ್ಲ ನಿವಾರಿಸ್ಬಿಟ್ಟು ನಮ್ಮ ಮನೆಯಲ್ಲಿ ಹಾಗೆ ನಮ್ಮವರಿಗೆ ನಾವು ಯಾರ್ಯಾರಿಗೋಸ್ಕರ ಕೇಳ್ಕೊಳ್ತೀವೋ ಅವ್ರನ್ನ ನೆನೆಸ್ಕೊಳ್ತಾ, ಯಾರಿಗೂ ಕೂಡ ಅಪಮೃತ್ಯುಗಳಾಗಲಿ ಮೃತ್ಯು ಆಗಲಿ ಬರದೆ ನಮ್ಮನ್ನೆಲ್ಲ ದೀರ್ಘ ಆಯುಷ್ಯವನ್ನು ಕೊಟ್ಟು ಕಾಪಾಡುವಂತ ಕೇಳ್ತಾ, ಹಾಗೆ ನೀವು ದೇವ್ರಿಗೆ ಕೈ ಮುಗಿದ್ಬಿಟ್ಟು ಆ ದೀಪನ ಹಾಗೆ ಇಡಬೇಕು. ಸೊ ಇದನ್ನು ನೀವು 5 ದಿವಸ ಅಂದರೆ Deepavali ಹಬ್ಬ ಮುಗಿಯೋ ತನಕನೂ ದಿನ ಇವತ್ತು ಮಾಡಬೇಕಿದ್ದನ್ನು. ಇವತ್ತು ಶನಿವಾರ, ಭಾನುವಾರ, ಸೋಮವಾರ, ಮಂಗಳವಾರ, ಬುಧವಾರ ಅಲ್ಲಿವರೆಗೂ ಕೂಡ ನೀವು ಈ ದೀಪನ ದಿನ ಸಂಜೆ ಅದನ್ನು ಹಚ್ಚಿಟ್ಬಿಡಬೇಕು. ಹಾಗೆ ದಿನ ಸಂಜೆ ನೀವು ಯಮ ದೇವರಿಗೆ ಕೈ ಮುಗಿದು ಭಕ್ತಿಯಿಂದ ಬೇಡಿಕೊಂಡು ಬಿಟ್ಬಿಡಬೇಕು. ಆಮೇಲೆ ಮತ್ತೆ ಹೊಸದಾಗಿ ಆ ದೀಪನ ಹಚ್ಚಬೇಕು. ಮತ್ತೆ ಇದನ್ನು ಮುಂದಿನ ವರ್ಷ ನೀವು ರಿಪೀಟ್ ಮಾಡಬೇಕಾಗತ್ತೆ. ಇದನ್ನು ಮಾಡ್ಕೊಳ್ಳಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ, ಎಲ್ಲರಿಗೂ Deepavali ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ, ಹಳೆ ವೀಡಿಯೋಸ್ ಲಕ್ಷ್ಮೀ ದೇವರದ ಬಗ್ಗೆ ನಾನು ತುಂಬ ವೀಡಿಯೋಸ್ನ ಮಾಡಿದ್ದೀನಿ. ಇವತ್ತು ಆಚರಿಸುವಂಥ ಆಚರಣೆ ಬಗ್ಗೆ ಕೂಡ ಹೇಳಿದ್ದೀನಿ, ಹೋಗಿ ನೋಡಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದರೆ like, share and subscribe. Thank you so much for watching. Take care.